ಮಂಗಳೂರು ಮಹಾನಗರ ಪಾಲಿಕೆ ಮತ್ತು ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ನಗರದಾದ್ಯಂತ ಅಭಿವೃದ್ಧಿ ಯೋಜನೆಗಳನ್ನು ಮತ್ತು ಸಂಚಾರ ವೃತ್ತಗಳ ನವೀಕರಣದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದೆ. ಈ ಹಿಂದೆ ಲೇಡಿ ಹಿಲ್ ವೃತ್ತ ಎಂದೇ ಕರೆಯಲಾಗುತ್ತಿದ್ದ ನಾರಾಯಣಗುರು ವೃತ್ತವನ್ನ 2 ವರ್ಷಗಳ ಹಿಂದೆ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಉದ್ಘಾಟಿಸಲಾಗಿತ್ತು. ಆದರೂ ಸರಿಯಾದ ನಿರ್ವಹಣೆಯ ಕೊರತೆಯಿಂದಾಗಿ ಅದರ ಸ್ಥಿತಿ ಗಮನಾರ್ಹವಾಗಿ ಹದಗೆಟ್ಟಿದೆ. ಮಂಗಳೂರಿನಲ್ಲಿ ಅಭಿವೃದ್ಧಿ ಕಾರ್ಯಗಳ ನಿರ್ವಹಣೆಯನ್ನ ಅಧಿಕಾರಿಗಳು ನಿರ್ಲಕ್ಷಿಸಿದ್ದಾರೆ. ನಾರಾಯಣಗುರು ವೃತ್ತದ ಹೊರಭಾಗ ತೀವ್ರವಾಗಿ ಹಾನಿಗೊಳಗಾಗಿದೆ. ಲಾಲ್ಬಾಗ್ನಿಂದ ಚಿಲಿಂಬಿ ಕಡೆ ತಿರುಗುವಾಗ ವಾಹನಗಳ ಡಿಕ್ಕಿಯಿಂದಾಗಿ ಮುರಿದ ಭಾಗಗಳು ರಸ್ತೆಯ ಮೇಲೆ ಬಿದ್ದಿದೆ. ವೃತ್ತದ ಒಳಭಾಗವು ನಿರ್ಲಕ್ಷ್ಯದ ಸ್ಪಷ್ಟ ಲಕ್ಷಣಗಳನ್ನು ತೋರಿಸುತ್ತೆ. ಕೆಂಪು ಲ್ಯಾಟರೈಟ್ ಕಲ್ಲುಗಳು ಮುರಿತು ಹೋಗಿವೆ ಮತ್ತು ನಿಂತ ಕಲುಷಿತ ಕಾರಂಜಿ ನೀರು ಸೊಳ್ಳೆಗಳ ಸಂತಾನೋತ್ಪತ್ತಿಯ ಸ್ಥಳವಾಗಿದೆ. ಹೊರಗಿನ ವೃತ್ತವು ಸಂಪೂರ್ಣವಾಗಿ ತುಂಡುಗಳಾಗಿ ಒಡೆದು ರಸ್ತೆಯಾದ್ಯಂತ ಹರಡಿದೆ. ಕಾರಂಜಿ ಮತ್ತು ಅದರ ದೀಪಗಳು ಇನ್ನೂ ಕಾರ್ಯನಿರ್ವಹಿಸುತ್ತಿವೆಯೇ ಎಂಬುದು ಖಚಿತವಾಗಿಲ್ಲ. ಏತನ್ಮಧ್ಯೆ ನೀರಿನ ಕೊರತೆಯಿಂದಾಗಿ ವೃತ್ತದ ಸುತ್ತಲಿನ ಹುಲ್ಲು ಮತ್ತು ಸಸ್ಯಗಳು ಒಣಗಿ ಹೋಗಿವೆ. ದೂರದಿಂದ ನೋಡಿದಾಗ ನಾರಾಯಣಗುರು ವೃತ್ತ ಆಕರ್ಷಕವಾಗಿಯೇ ಕಾಣುತ್ತೆ. ಆದರೆ ಈ ಪ್ರಮುಖ ನಗರ ಸ್ಥಳದಲ್ಲಿ ಹತ್ತಿರದಿಂದ ಹೋಗಿ ನೋಡಿದಾಗ ಇದು ಹದಗೆಡ್ತಾ ಇರೋ ಸ್ಥಿತಿ ಹೆಚ್ಚು ನೋವುಂಟು ಮಾಡ್ತಾ ಇದೆ. ಕಾಂಗ್ರೆಸ್ ನಾಯಕ ಪದ್ಮರಾಜ್ ಅವರು ಮಾತನಾಡಿ, ಕೆಲ ವರ್ಷಗಳ ಹಿಂದೆ ನಾರಾಯಣ ಗುರುಗಳ ತತ್ವಾದರ್ಶಗಳನ್ನಿಟ್ಟುಕೊಂಡು ಸಮಾಜಮುಖಿ ಕೆಲಸ ಮಾಡುತ್ತಿರುವ ಬಿರುವೆರ್ಕುಡ್ಲ ಸಂಘಟನೆಯ ಶ್ರಮದ ಫಲವಾಗಿ ಬ್ರಹ್ಮಶ್ರೀ ನಾರಾಯಣಗುರು ವೃತ್ತ ಎಂದು ನಾಮಕರಣಗೊಂಡು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಲೋಕಾರ್ಪಣೆಗೊಳಿಸಲಾಗಿತ್ತು. ಬ್ರಹ್ಮಶ್ರೀ ನಾರಾಯಣಗುರುಗಳ ಅನುಯಾಯಿಯಾಗಿ ಅವರ ಹೆಸರಿನ ವೃತ್ತದ ಈ ದುಸ್ಥಿತಿಯನ್ನ ನೋಡೋದು ಬೇಸರದ ಸಂಗತಿ ಎನಿಸುತ್ತಿದೆ ಎಂದರು. ಇದರ ನಿರ್ವಹಣೆಯ ಕುರಿತು ಈ ಹಿಂದೆ ಪಾಲಿಕೆಯ ಗಮನಕ್ಕೆ ತರಲಾಗಿತ್ತು. ಆದರೆ ಅಧಿಕಾರಿಗಳು ಈ ಸಮಸ್ಯೆಯನ್ನ ಪರಿಹರಿಸಲು ವಿಫಲರಾಗಿದ್ದಾರೆ. ನಾಯಕರು ಭಾಷಣ ಮಾಡುವ ಮೂಲಕ ಮತ್ತು ವೃತ್ತದಲ್ಲಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ನಾರಾಯಣ ಗುರುಗಳಿಗೆ ಗೌರವ ತೋರಿಸ್ತಾರೆ ಅಂತ ಜನ ನಂಬ್ತಾರೆ. ಆದರೆ ಅವರ ಕಾರ್ಯಗಳು ಅವರ ಮಾತನ್ನ ಪ್ರತಿಬಿಂಬಿಸುವುದಿಲ್ಲ ಎಂದರು.
ಮಹಾನಗರ ಪಾಲಿಕೆ ಆ ನಾರಾಯಣ ಗುರುಗಳ ಬಗ್ಗೆ ಎಲ್ಲರೂ ಕೂಡ ಭಾಷಣಗಳನ್ನು ಮಾಡ್ತಾರೆ, ಮಾಲಾರ್ಪಣೆಯನ್ನು ಕೂಡ ಮಾಡ್ತಾರೆ. ಆದ್ದರಿಂದ ಆ ಗೌರವ ಎಲ್ಲರಲ್ಲೂ ಇರ್ಬೋದು, ಒಳ್ಳೆಯ ರೀತಿಯಿಂದ ಮಾಡ್ಕೊಂಡು ಬರ್ಬೋದು ಅನ್ನುವಂಥ ನಂಬಿಕೆ ಎಲ್ಲರಲ್ಲಿತ್ತು. ಆದರೆ ಇವತ್ತು ಆ ನಂಬಿಕೆ ಹುಸಿಯಾಗಿದೆ ಅನ್ನುವಂಥದ್ದು. ನಾನು ಇದರಲ್ಲಿ ಯಾವತ್ತೂ ಕೂಡ ಯಾರನ್ನೂ ಕೂಡ ನಾನು ರಾಜಕೀಯವಾಗಿ ಏನೂ ಹೇಳಲಿಕ್ಕೆ ಇಚ್ಛಿಸುವುದಿಲ್ಲ. ಯಾಕೆ ಅಂತ ಹೇಳಿದರೆ, ನಾರಾಯಣ ಗುರುಗಳ ಹೆಸರಿನಲ್ಲಿ ನಾವು ರಾಜಕೀಯ ಮಾಡಿದರೆ ಪದ್ಮರಾಜನ್ನು ಸೇರಿ ಯಾರು ಮಾಡಿದರೂ ಕೂಡ ಅವರಿಗೆ ಒಳ್ಳೆಯದಾಗೋದಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಇನ್ನು ಮೇಯರ್ ಮನೋಜ್ ಕುಮಾರ್ ಮಾತನಾಡಿ, ನಾರಾಯಣಗುರು ವೃತ್ತಕ್ಕೆ ಆಗಿರುವ ಹಾನಿಯ ಬಗ್ಗೆ ತಿಳಿದಿದೆ. ವಾಹನವೊಂದು ಅದಕ್ಕೆ ಡಿಕ್ಕಿ ಹೊಡೆದು ಹಾನಿ ಉಂಟು ಮಾಡಿರಬಹುದು ಎಂದು ತೋರುತ್ತದೆ. ಬೇಜವಾಬ್ದಾರಿಯುತ ವಾಹನವನ್ನು ಪತ್ತೆ ಹಚ್ಚಲು ಮತ್ತು ವೃತ್ತದ ದುರಸ್ತಿ ವೆಚ್ಚವನ್ನ ವ್ಯಕ್ತಿಯೇ ಭರಿಸುವಂತೆ ನೋಡಿಕೊಳ್ಳಲು ನಾವು ಪೊಲೀಸರೊಂದಿಗೆ ಕೆಲಸ ನಿರ್ವಹಿಸುತ್ತೇವೆ. ಇದರ ನಿರ್ವಹಣೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಹಿಸುತ್ತೇನೆ ಎಂದಿದ್ದಾರೆ.
ಏನು ನಿನ್ನೆ ಎಲ್ಲ ಮೊನ್ನೆ ನಡೆದಂಥ ರಾತ್ರಿ 11 ಗಂಟೆಗೆ ಒಬ್ಬ ಟಾಟಾ ಏಸಿ ಗಾಡಿಯವ ಬಂದು ಆ ಸರ್ಕಲಿಗೆ ಡಿಕ್ಕಿ ಹೊಡೆದ್ರಿಂದಾಗಿ ಸರ್ಕಲ್ ಸ್ವಲ್ಪ ಹಾನಿಯಾಗಿದೆ.
ಹಾನಿಯಾದರ ಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೂಡ ನಮ್ಮ ಪಾಲಿಕೆ ವತಿಯಿಂದ ರಿಜಿಸ್ಟರ್ ಆಗಿದೆ. ಅದೇ ರೀತಿ ಆ ಹಾನಿಯಾದಂಥ ಏನು ಸರ್ಕಲ್ ಇದೆ ಅದನ್ನು ಕೂಡ ದುರಸ್ತಿ ಮಾಡುವಂಥ ಕೆಲಸ ಯಾರು ಹಾನಿ ಮಾಡಿದ್ದಾನೆ ವ್ಯಕ್ತಿ, ಆ ವ್ಯಕ್ತಿಯ ಮುಖಾಂತರ ವಸೂಲು ಮಾಡುವಂಥ ಕೆಲಸ ಕೂಡ ಆಗ್ತಾ ಇದೆ. ನಾಳೆಯಿಂದ ಕೂಡ ಕಾಮಗಾರಿ ಆರಂಭವಾಗಲಿಕ್ಕಿದೆ.
ಮಂಗಳೂರಿನಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳ ನಿರ್ವಹಣೆಯ ಕೊರತೆಯನ್ನ ಸಾರ್ವಜನಿಕರು ಆಗಾಗ ಪ್ರಶ್ನಿಸ್ತಾನೆ ಇರ್ತಾರೆ. ಆದರೆ ಅವುಗಳು ಸರಳವಾಗಿ ಕಾಣ್ತಾ ಇದ್ರೂ ನಿರ್ಲಕ್ಷ್ಯಕ್ಕೆ ಒಳಗಾಗಿವೆ. ನಗರಾದ್ಯಂತ ಈ ವೃತ್ತಗಳು ಮತ್ತು ಇತರ ಮೂಲಸೌಕರ್ಯ ಯೋಜನೆಗಳನ್ನು ಪುನಃಸ್ಥಾಪಿಸಲು ಮತ್ತು ನಿರ್ವಹಿಸಲು ಮುಡಾ ಮತ್ತು ಪಾಲಿಕೆ ತಕ್ಷಣ ಕ್ರಮ ಕೈಗೊಳ್ಳಬೇಕಿದೆ.